ಹಾಯ್ ಫ್ರೆಂಡ್ಸ್, ನಮಸ್ತೆ ರೀ. sarojasaviruchiಗೆ ಸ್ವಾಗತ. ಬರ್ರಿ, ಇವತ್ತೊಂದು ಸೂಪರ್ ಆದ ಉತ್ತರ ಕರ್ನಾಟಕದ ವಿಶೇಷ ಅಂದ್ರೆ ವಿಶೇಷ ರೆಸಿಪಿದೊಂದಿಗೆ ಬಂದೀನಿ. ಅದು ಯಾವುದಪ್ಪ ಅಂತಂದ್ರೆ ಅದು ಉದುರ್ ಜುಣುಕ. ಈ ರೆಸಿಪಿ ಒಂದಿನ ಮಾಡಿಟ್ರೆ ಒಂದು ಇಪ್ಪತ್ತು ದಿನದೊಳಗೂ ಇಟ್ಟು ತಿನ್ಬೋದ್ರಿ. ಭಾಳ ಟೇಸ್ಟಿಯಾಗಿರುತ್ತ ಮತ್ತು ಪ್ರವಾಸಕ್ಕೆ ಹೋಗುವಾಗಂತೂ ಹೇಳಿ ಮಾಡಿಸಿದಂತಹ ಒಂದು ರೆಸಿಪಿಯಾಗಿರುತ್ತ. ಎಷ್ಟು ದಿನ ಇಟ್ಟರು ಇದು ಕೆಡೋದಿಲ್ಲ. ಚಪಾತಿ ಜೊತೆ, ಖಡಕ್ ಸಜ್ಜಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ ಜೊತೆ ಹತ್ರ ಸೂಪರ್ ಆದ ಕಾಂಬಿನೇಷನ್ ಆಗಿರುತ್ತೆ. ಇದನ್ನ ಹೆಂಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಾಗ ತಿಳ್ಕೊಳ್ಳೋಣ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ಈಗ ಇದನ್ನ ಹೆಂಗೆ ಮಾಡೋದಂತ ನೋಡೋಣ. ನೋಡ್ರಿ, ಫಸ್ಟಿಗೆ ನಾವು ಕಡ್ಲಿ ಬ್ಯಾಳಿನ ನೆನೆಸ್ಬೇಕ್ರಿ. ಎಷ್ಟು ತಾಸು ನೆನೆಸ್ಬೇಕಪ್ಪ ಅಂತಂದ್ರೆ ಅದನ್ನ ಒಂದು ಎರಡರಿಂದ ಮೂರು ತಾಸುವರೆಗೂ ನಾವು ಅದನ್ನು ನೆನೆಸ್ಬೇಕ್ರಿ. ನೋಡ್ರಿ, ಈಗ ನೆನೆಸಿದ ಕಡ್ಲಿ ಬ್ಯಾಳಿನ ಒಂದು ಜಾರ್ ಒಳಗೆ ಹಾಕೀನಿ ಮತ್ತು ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಹಾಕೀನಿ ರೀ. ಮತ್ತು ಸ್ವಲ್ಪ ನಾನು ಜೀರಿಗೆನ ಹಾಕೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಾಕತ್ತೀನಿ ರೀ. ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಹಾಕಾಕತ್ತೀನಿ ನೋಡ್ರಿ. ಬೆಳ್ಳುಳ್ಳಿ ಹಾಕಿ ಇದನ್ನು ನಾವು ತರಿ ತರಿಯಾಗಿ ರುಬ್ಕೋಬೇಕ್ರಿ. ಇಷ್ಟು ತರಿ ತರಿ ಆದ್ರೆ ಸಾಕಾಗತ್ರಿ. ಇನ್ನೂ ತೋರ್ಸಾಕತ್ತೀನಿ ನೋಡ್ರಿ. ಇಷ್ಟು ನೀವು ಕಡ್ಲಿ ಬ್ಯಾಳಿನ ರುಬ್ಕೋಬೇಕ್ರಿ. ಇವಾಗ ಇದನ್ನ ಒಂದು ಪ್ಲೇಟ್ ಒಳಗೆ ತೆಗೆದು ಸೈಡಲ್ಲಿ ಇಡೋಣ್ರಿ. ಈಗ ಒಗ್ಗರ್ಣಿಗೆ ಒಂದು ಕಡಾಯಿ ಇಟ್ಟು ಅದಕ್ಕೆ ಎಣ್ಣಿನ ಹಾಕ್ಬೇಕ್ರಿ. ಈ ಉದುರ್ ಜನ್ ಜುಣುಕಾಗ ನಾವು ಎಣ್ಣೆ ಜಾಸ್ತಿನ ಹಾಕ್ಬೇಕಾಗತ್ರಿ. ನೋಡ್ರಿ, ಎಣ್ಣೆ ಎಷ್ಟು ಮಸ್ತಾಗಿ ಕದದ. ಇವಾಗ ಅದಕ್ಕೆ ಸ್ವಲ್ಪ ಸಾಸ್ವಿನ ಹಾಕ್ಬೇಕ್ರಿ. ಸಾಸ್ವಿ ಚಟ್ಪಟ ಅಂತ ಸಿಡಿದಾಗ ಅದಕ್ಕೆ ಉಳ್ಳಾಗಡ್ಡಿನ ಹಾಕಬೇಕು. ಈ ರೆಸಿಪಿಗೆ ನೀವು ಉಳ್ಳಾಗಡ್ಡಿ ಒಂದು ಸ್ವಲ್ಪ ಜಾಸ್ತಿನ ಹಾಕೋರಿ, ಭಾಳ ಮಸ್ತಾಗಿ ಇರುತ್ತೆ. ನೋಡ್ರಿ, ಎಣ್ಣೆ ಒಳಗೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಫ್ರೈ ಆಗಿಂದ ಅದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಹಾಕಿನಿ ಮತ್ತು ಎಳ್ಳನ್ನು ಹಾಕಾಕತ್ತೀನಿ ರೀ. ಎಳ್ಳು ಎಣ್ಣೆ ಒಳಗೆ ಒಂದು ಸ್ವಲ್ಪ ಚಂದಾಗ ಫ್ರೈ ಆಗ್ಬೇಕ್ರಿ. ನೋಡ್ರಿ, ಇವಾಗ ಅದು ಚಂದಾಗ ಫ್ರೈ ಆಗ್ಯದ. ಈಗ ಅದಕ್ಕೆ ಒಂದು ಸ್ಪೂನ್ ಅಷ್ಟು ನಾನು ಧನಿಯಾ ಏನಿರ್ತಾವ ನೋಡ್ರಿ, ಕೊತ್ತಂಬರಿ ಕಾಳು, ಅವಕ್ಕೂರ್ನ ಒಂದು ಸ್ವಲ್ಪ ನಾನು ಪುಡಿ ಮಾಡಿ ಹಾಕಾಕತ್ತೀನಿ ರೀ. ಭಾಳ ಚಂದಾಗಿ ಫ್ಲೇವರ್ ಬರುತ್ತೆ ಈ ಕೊತ್ತಂಬರಿ ಕಾಳು ಮತ್ತು ಎಳ್ಳು ಹಾಕೋದ್ರಿಂದ. ಈಗ ನೋಡ್ರಿ, ಅದಕ್ಕೆ ಸ್ವಲ್ಪ ನಾನು ಖಾರದ ಪುಡಿನ ಹಾಕೀನಿ. ಕಡ್ಲಿ ಬ್ಯಾಳಿನ ರುಬ್ಬುವಾಗ ಹಸಿಮೆಣ್ಸಿನ್ಕಾಯಿನೂ ಹಾಕಿ ರುಬ್ಬಿದೀವಿ. ಖಾರದ ಪುಡಿನ ನೋಡಿ ಹಾಕ್ರಿ. ಇವಾಗ ನೋಡ್ರಿ, ಅದಕ್ಕೆ ಒಂದು ಸ್ವಲ್ಪ ನಾವು ಹುಣಸೆ ಹಣ್ಣಿನ ರಸನ ಹಾಕ್ಬೇಕಾಗತ್ರಿ. ಇದಕ್ಕೆ ಈ ರೆಸಿಪಿಗೆ ನೀವು ಟೊಮೆಟೊನ ಹಾಕ್ಬಾರ್ದ್ರಿ. ಟೊಮೆಟೊನ ಯಾಕೆ ಹಾಕ್ಬಾರ್ದಪ್ಪ ಅಂತಂದ್ರೆ ಇದನ್ನು ನಾವು ಹದಿನೈದರಿಂದ ಇಪ್ಪತ್ತು ದಿನದವರೆಗೂ ಸ್ಟೋರ್ ಮಾಡಿ ಇಡ್ ತಿನ್ಬೋದಾಗಿರ್ತದ. ಅದಕ್ಕೆ ಟೊಮೆಟೊ ಹಾಕಿದ್ರೆ ಕೆಟ್ಟ ಬಿಡದ್ರಿ. ಅದಕ್ಕೆ ನಾವು ಹುಣಸೆ ಹಣ್ಣನ್ನ ಹಾಕಿ ಅದನ್ನು ಚಂದಾಗ ಎಣ್ಣೆ ಒಳಗೆ ಕುದಿಸ್ಕೋಬೇಕು. ಇವಾಗ ಒಂದು ಸ್ವಲ್ಪ ಉಪ್ಪನ್ನ ಹಾಕಾಕತ್ತೀನಿ ನೋಡ್ರಿ. ನಾವು ಕಡ್ಲಿಬೇಳೆ ರುಬ್ಬುವಾಗೂ ಉಪ್ಪು ಹಾಕಿದೀವಿ. ಈ ಒಗ್ಗರ್ಣಿಗೂ ಸ್ವಲ್ಪ ನೋಡಿಕೊಂಡು ಉಪ್ಪನ್ನ ಹಾಕ್ರಿ. ನೋಡ್ರಿ, ಉಪ್ಪು ಹಾಕಿ ನಾನು ಎಣ್ಣೆ ಒಳಗೆ ಚಂದಾಗ ಫ್ರೈ ಮಾಡೀನಿ. ಈಗ ಇದಕ್ಕೀಗ ರುಬ್ಬಿರುವಂತಹ ಕಡ್ಲಿಬ್ಯಾಳಿನ ಹಾಕ್ಬೇಕ್ರಿ. ನೋಡ್ರಿ, ಈಗ ಉಷ್ಟು ನಾನು ರುಬ್ಬಿದಂತಹ ಕಡ್ಲಿಬ್ಯಾಳಿನ ಹಾಕಿ ಚಂದಾಗ ಮಿಕ್ಸ್ ಮಾಡ್ಬೇಕ್ರಿ. ನೋಡ್ರಿ, ಈಗ ಈ ರೀತಿನ ನಾವು ಅದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಕೈ ಆಡಿಸ್ಬೇಕ್ರಿ. ಇವಾಗ ಇದನ್ನು ನಾವು ಒಂದು ಮೂರರಿಂದ ನಾಲ್ಕು ನಿಮಿಷದವರೆಗೂ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಬೇಕ್ರಿ. ನೋಡ್ರಿ, ಸಣ್ಣ ಉರಿ ಒಳಗನೆ ಆದಷ್ಟು ನೀವು ಸಣ್ಣ ಉರಿ ಒಳಗನೆ ಬೇಯಿಸ್ರಿ, ಇಲ್ಲಾಂದ್ರೆ ತಳ ಭಾಳ ಹಿಡಿತದ.
ನೋಡ್ರಿ ಈಗ ಎಷ್ಟು ಗಟ್ಟಿ ಐತೆ ನೋಡ್ರಿ. ಇದು ಉದುರು ಉದುರಾಗಿವರೆಗೂ ನಾವು ಅದನ್ನು ಕೈಯಾಡಿಸ್ತಾನೆ ಇರ್ಬೇಕ್ರಿ. ಎಷ್ಟು ಕೈಯಾಡಿಸ್ತೀರಿ ನೋಡಿ, ಅದನ್ನು ಕೈಯಾಡ್ಸ್ಕೊತ ಕೈಯಾಡ್ಸ್ಕೊತ ಎಷ್ಟು ಮಿಕ್ಸ್ ಮಾಡ್ತೀರಿ, ಉದುರು ಉದುರು ಉದುರಾಗಿ ಅದು ಜುಣುಕ ಬರ್ತದ. ನೋಡ್ರಿ ಎಷ್ಟು ಗಟ್ಟಿಯಾಗಿ ಐತಿದು. ಇವಾಗ ತೋರಿಸ್ತೀನಿ ನಾನು ಲಾಸ್ಟಿಗೆ ಎಷ್ಟು ಚೆಂದಾಗಿ ಉದುರು ಉದುರಾಗಿ ಬರುತ್ತದು. ನೋಡ್ರಿ ಲಾಸ್ಟಿಗೆ ನಾವು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬೇಕ್ರಿ. ಕೊತ್ತಂಬರಿ ಹಾಕಿಂದ ಅದಕ್ಕೆ ಒಣ ಕೊಬ್ಬರಿನ ಹಾಕ್ಬೇಕ್ರಿ. ಹಸಿ ಕೊಬ್ಬರಿನ ಹಾಕಕ್ಕೆ ಹೋಗ್ಬೇಡ್ರಿ, ಸ್ಟೋರ್ ಮಾಡೋದ್ರಿಂದ ಅದನ್ನು ಕೂಡ ಕೆಡತ್ರಿ. ಅದಕ್ಕೆ ಒಣ ಕೊಬ್ಬರಿನ ಈ ಉದುರ್ ಜುನ್ಕಾಕ ಯೂಸ್ ಮಾಡಬೇಕು. ನೋಡ್ರಿ ಈಗ ಕೊತ್ತಂಬರಿ ಮತ್ತು ಕೊಬ್ಬರಿನ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಾಕತ್ತೀನಿ. ಲಾಸ್ಟಿಗೆ ಹಾಕಿ ಇದನ್ನು ಮಿಕ್ಸ್ ಮಾಡಿದ್ರೆ ಉದುರ್ ಜುಣುಕ ರೆಡಿ ಆಗ್ತದ. ನೋಡ್ರಿ ಇದು ಆರಬೇಕು, ಪೂರ್ತಿಯಾಗಿ ಆರ್ದಾಗ ಮಾತ್ರ ಇದು ಉದುರು ಉದುರಾಗಿ ಮಸ್ತಾಗಿ ಇರುತ್ತೆ, ಇನ್ನೂ ಉದುರು ಉದುರಾಗಿ ಇರುತ್ತೆ. ನೋಡ್ರಿ ನಾನು ಗ್ಯಾಸ್ ಈಗ ಆಫ್ ಮಾಡಿದ್ದೀನಿ. ಈಗ ಉದುರು ಉದುರಾಗಿ ಕಾಣಕತ್ತದ, ಪೂರ್ತಿಯಾಗಿ ಅದು ತಣ್ಣಗಾಗಬೇಕು. ನೋಡ್ರಿ ಈಗ ಪೂರ್ತಿಯಾಗಿ ಅದು ತಣ್ಣಗ ಆಗ್ಯದ. ಎಷ್ಟು ಚೆಂದಾಗಿ ಉದುರು ಉದುರಾಗಿ ಜುನ್ಕ ರೆಡಿ ಆಗ್ಯದ. ಈಗ ಇದು ಸ್ಟೋರ್ ಮಾಡ ಇಡಾಕ ಕರೆಕ್ಟಾಗಿ ಆಗ್ಯದ್ರಿ. ಈ ಜುನ್ಕನ ನೀವು ಬಿಸಿ ಬಿಸಿಯಾಗಿರುವಾಗನೇ ಡಬ್ಬದಾಗ ಹಾಕಿ ಮುಚ್ಚಿಟ್ರಂತ್ರ ಅದು ಜಲ್ದಿನ ಕೆಟ್ಟ ಬಿಡತ್ರಿ. ಅದಕ್ಕೆ ಈ ಜುನ್ಕ ಪೂರ್ತಿಯಾಗಿ ತಣ್ಣಗಾದಾಗ ಮಾತ್ರ ಸ್ಟೋರ್ ಮಾಡೋಕೆ ಕರೆಕ್ಟಾಗಿ ರೆಡಿಯಾಗಿರ್ತದ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ಉತ್ತರ ಕರ್ನಾಟಕದ ವಿಶೇಷ ಉದುರ್ ಜುಣುಕ ರೆಸಿಪಿ ಮಸ್ತಾಗಿ ರೆಡಿ ಆಗ್ಯದ. ಇದು ಜೋಳದ ರೊಟ್ಟಿ ಅಂದ್ರೆ ಖಡಕ್ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಆದ್ರೂ ಸೂಪರ್ ಆಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ ಫ್ರೆಂಡ್ಸ್, ಭಾಳ ಮಸ್ತಾಗಿರುತ್ತೆ. ಈ ರೆಸಿಪಿ ಹೆಂಗಾಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡ್ರಿ. ಹಂಗೆ ರೆಸಿಪಿ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ. ನಮಗೂ ಕೂಡ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡೋದಕ್ಕೆ thank you ರೀ.